ಬಿಜಾಪುರ ಒಂದು ಕಾಲಕ್ಕೆ ಪಕ್ಕೀರ್ ಬಸ್ತಿ ಊರತ್ತಿದ್ರು. ಬರೇ ಗಡ್ಡ ಬಿಟ್ಟಿದ್ದು, ಆ ಇದ್ರದ್ದು ಡಬ್ಬಿ ಹಿಡ್ಕೊಂಡು ಆ ನವಿಲಿನ ಮರಿ ತಗೊಂಡು ಹಿಂಗೆ ಅಡ್ಡಾಡ್ತಿದ್ರು. ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಸೋಮನಾಥ ಹೋತಿ. ಶಿವಾಜಿ ಮಹಾರಾಜರು ಈ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರ ನಾವ್ ಯಾರು ಹಿಂದೂ ಇರ್ತಿದ್ದಿಲ್ಲ. ಬಹಳ ಮಂದಿ ಹೇಳ್ಕೋತಾರ, ನಾ ಮಾಡೀನಿ ನೀ ಮಾಡೀನಿ ಅಂತೇಳಿ. ಬಿಜಾಪುರ ಒಂದು ಕಾಲಕ್ಕೆ ಪಕ್ಕೀರ್ ಬಸ್ತಿ ಊರತ್ತಿದ್ರು. ಬರೇ ಗಡ್ಡ ಬಿಟ್ಟಿದ್ದು, ಆ ಇದ್ರದ್ದು ಡಬ್ಬಿ ಹಿಡ್ಕೊಂಡು ಆ ನವಿಲಿನ ಮರಿ ತಗೊಂಡು ಹಿಂಗೆ ಅಡ್ಡಾಡ್ತಿದ್ರು. ಈಗ ಏನಾಗೈತೆ, ಬಿಜಾಪುರ ಸಂತ ಸೇವಾಲಾಲ್ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಗರ ಬಿಜಾಪುರ ಆಗಿದೆ. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ಯಾರು ಗುರ್ತೈತನ? ರಾಜಸ್ಥಾನದಲ್ಲಿ ಮೂಲ ನೀವು ರಾಜಸ್ಥಾನದವ್ರು ನೀವು, ನೀವೆಲ್ಲ ಮಹಾರಾಣಾ ಪ್ರತಾಪನ ವಂಶಕ್ಕೆ ಸೇರಿದವರು. ಮಹಾರಾಣಾ ಪ್ರತಾಪ ಅಡಿಯೊಳಗಿದ್ದಾಗ ಅವಾಗ ಅವ್ರ ಜೊತೆ ಯಾರು ನಿಂತವ್ರು ಅಂದ್ರೆ ಬಂಜಾರ ಸಮಾಜದವ್ರು. ಮಹಾರಾಣಾ ಪ್ರತಾಪ್ ನೆಗ್ಗಿನ ಮುಳ್ಳಿನ ಬೀಸಿ ರೊಟ್ಟಿ ಮಾಡಿ ತಿಂದು ಅಕ್ಬರ್ ಅನ್ನೋ ಅಂತವ, ಬರೀ ಅಕ್ಬರ ಮಹಾರಾಣ ಹೆಸರು ಕೇಳಿದ್ರೆ ಚಡ್ಡ ಹೊಯ್ಕೋತಿದ್ದ. ಶಿವಾಜಿ ಮಹಾರಾಜರು ಶಿವಾಜಿ ಮಹಾರಾಜರು ಈ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರ ನಾವ್ ಯಾರು ಹಿಂದೂ ಇರ್ತಿದ್ದಿಲ್ಲ. ಏನ್ ಹೇಳ್ತಾನಪ್ಪ ಕವಿ? ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಶಿವಾಜಿ ನ ಹೋತಾ ತೋ ಸಬ್ಕಾ ಸೋಮನಾಥ ಹೋತಿ. ಕಟೆಂಗೆ ತೋ ಫಟೆಂಗೆ, ಫಟೆಂಗೆ ತೋ. ನಾವು ಒಕ್ಕಟ್ಟ ಇರ್ಲಿಲ್ಲ, ನಾವ್ ಯಾರು ಉಳಿದಿಲ್ಲ, ನಮ್ಮ ಧರ್ಮ ಉಳಿದಿಲ್ಲ, ಸನಾತನ ಧರ್ಮ ಉಳಿದಿಲ್ಲ, ಬಂಜಾರ ಉಳಿದಿಲ್ಲ, ಲಿಂಗಾಯತರು ಉಳಿದಿಲ್ಲ, ದಲಿತರು ಉಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಿರ್ಬೇಕು. ದೇಶದ ಬಂದಾಗ ನಾವೆಲ್ಲ ಒಂದಿರ್ಬೇಕು. ಇವತ್ತು ಮಹಾಕುಂಭ ನೋಡ್ಲಕತ್ತೀರಿ, ಐವತ್ತೈದು ಐವತ್ತಾರು ಕೋಟಿ ಜನ. ಅಲ್ಲಿ ಯಾರ ಜಾತಿ ನೋಡಿ ಬಿಡ್ಲಕತ್ತಾರೇನ್ರಿ? ಬರೀ ಬ್ರಾಹ್ಮಣರೇ ಅಲ್ಲಿ ಜಳಕ ಮಾಡ್ಲಕತ್ತಾರ? ಎಲ್ಲಾ ಜಾತಿ ಜನ ಐವತ್ನಾಲ್ಕು ಐವತ್ತೈದು ಕೋಟಿ ಹೋಗ್ಯಾರ ಅಂದ್ರೆ ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, ಎ ಟು ಜಡ್ ಎಲ್ಲಾ ಸಮಾಜದವರು ಒಂದೇ ನದಿ ಗಂಗಾ ನದಿಯಲ್ಲಿ ಸರಸ್ವತಿ ಯಮುನಾ, ಹಾ ಗಂಗಾ ಯಮುನಾ ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆಪಲ್ ಕಂಪನಿ ಅಂತ ಐತೆ. ನಾವೆಲ್ಲ ಆಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ, ಇಡೀ ಜಗತ್ತಿನ ಶ್ರೀಮಂತ. ಅವನು ಹೆಂಡತಿ ಬಂದು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡ್ರ ಅಂದ್ರ ನಾವು ಹಿಂದೂಗಳು ಒಗ್ಗಟ್ಟಾಗ ಆಗ್ಬಾರ್ದು. ನಮ್ಮ ದೇಶ ಭಗವಾ ಉಳಿಬೇಕಾದ್ರೆ, ಶಿವಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ ಇವತ್ತು ಹಿಂದೂ ಸಮಾಜ ಉಳಿದ್ರನೆ ನಾವೆಲ್ಲ ಉಳಿತೀವಿ. ಅದಕ್ಕೆ ನೀವೆಲ್ಲರೂ ಒಕ್ಕಟ್ಟಿರ್ರಿ, ಜಗಳ ಆಡಬೇಡ್ರಿ, ನೂರ ಎಂಟು ಏನಾರು ಮಾಡ್ರಿ. ರಾಜಕಾರಣ ಜಿಲ್ಲಾ ಪಂಚಾಯತಿ, ತಾಲೂಕು ನೀವೇನೇ ಮಾಡ್ಕೊರಿ, ಗ್ರಾಮ ಪಂಚಾಯತಿ. ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ನೆನಪಾರಬೇಡ್ರಿ. ಇವತ್ತೇನಾರು ನಾ ಎಮ್ ಎಲ್ ಎ ಹೊಳ್ಳೆ ಆಗ್ಲಕ್ಕ ಕಾರಣ ಅಂದ್ರೆ ಬಂಜಾರ ಸಮಾಜ.